Prajabala ನ್ಯೂಸ್ಗೆ ಸ್ವಾಗತ.
ವಿಜಾಪೂರ ಜಿಲ್ಲೆ ಬಸವನ ಬಾಗೇವಾಡಿ ತಾಲ್ಲೂಕು ವಿಶ್ವ ವಿಕಲಚೇತನರ ದಿನಾಚರಣೆ ಅಂಗವಾಗಿ ಕ್ರಿಡಾ ಕೂಟಗಳು ವಿಲ್ಹಚೇರ ಒಂದು ನೂರು ಮೀಟರ್ ಓಟ, ಚಕ್ರ ಎಸೆತ, ಗುಂಡು ಎಸೆತ, ಮ್ಯೂಜಿಕಲ್ಲ ಚೇರ್, ಗಾಯನ ಸ್ಪರ್ಧೆ, ಚೆಸ್, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವಿಜಯಪುರ ಇವರ ಸಹಯೋಗದಲ್ಲಿ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಸವನ ಬಾಗೇವಾಡಿ ತಾಲೂಕಾ ಮಟ್ಟದ ವಿಕಲಚೇತನರ ಕ್ರೀಡಾಕೂಟ ಉದ್ಘಾಟನೆ ಸಮಾರಂಭ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದವರು ಶ್ರೀ ಈರಣ್ಣ ಪಟ್ಟಣಶೆಟ್ಟಿ, ಅಧ್ಯಕ್ಷರು, ಪ್ರೋದ ಬ್ಯಾಂಕ್ ಬಸವನ ಬಾಗೇವಾಡಿ, ನಿರ್ದೇಶಕರು, ಕರ್ನಾಟಕ ಸಹಕಾರ ಮಂಡಳಿ ಬೆಂಗಳೂರು. ಸುರೇಶ್ ಹಾರಿವಾಳ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಶ್ರೀಮತಿ ಶಿಲ್ಪಾ ಹಿರೇಮಠ, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿಗಳು, ಶ್ರೀ ಪ್ರಕಾಶ ದೇಸಾಯಿ, ತಾಲೂಕು ಪಂಚಾಯಿತ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಸವನ ಬಾಗೇವಾಡಿ. ಶ್ರೀ ಶಬ್ಬೀರ್ ಪಟೇಲ್, ವೈದ್ಯಾಧಿಕಾರಿಗಳು, ಶ್ರೀ ಜಗದೀಶ್ ಕೆಂಪಲಿಂಗಣ್ಣವರ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವಿಜಯಪುರ. ಶ್ರೀ ಎಸ್ ಅವಟಿ, ದೈಹಿಕ ಶಿಕ್ಷಕರು, ಶ್ರೀ ವಿದ್ಯಾಧಾರ ಕಲಾದಗಿ, ಪುರಸಭೆ ಅಧಿಕಾರಿಗಳು, ಶ್ರೀಮತಿ ಜಗದೇವಿ ಗುಂಡಳ್ಳಿ, ಪುರಸಭೆ ಅಧ್ಯಕ್ಷರು. ಈ ಕ್ರೀಡಾಕೂಟದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಎಲ್ಲ ದೈಹಿಕ ಶಿಕ್ಷಕರು ಮತ್ತು ಶಿವಗಂಗವ್ವ ಬಿರಾದಾರ ಮೊಳ ಹಾಗೂ ಮತ್ತು ವಿಕಲಚೇತನರ ವಿಲ್ಹಚೇರ ಒಂದು ನೂರು ಮೀಟರ್ ಓಟದಲ್ಲಿ ಭಾಗವಹಿಸಿ ಪ್ರಶಸ್ತಿ ಪಡೆದ ಮೌಲಾಲಿ ಮಂಟೂರ, ಎಲ್ಲಾ ವಿಕಲಚೇತನರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಾಯಿತು.
ಈಕ್ವಲ್ ಡಿಗ್ನಿಟಿಯಿಂದ ನಾವು ಬದುಕಬೇಕು ಅಂತ. ಅದರಲ್ಲಿ ನೀವು ಹೊರತಾಗಿಲ್ಲ, ನಾವು ಹೊರತಾಗಿಲ್ಲ, ನಮ್ಮಿಂದ ನೀವು ಬೇರೆ ಅಲ್ಲ, ನಿಮ್ಮಿಂದ ನಾವು ಬೇರೆ ಆಗಿರಲ್ಲ. ಹಾಗಾಗಿ ನಿಮಗೆ ಸಿಕ್ಕಂತಹ ಅವಕಾಶಗಳನ್ನ ಸರಿಯಾಗಿ ನಿಮ್ಮ ಪ್ರತಿಭೆಗಳನ್ನ ಎಲ್ಲಿ ತೋರ್ಸಕ್ ಸಾಧ್ಯ ಅಲ್ಲಿ ನೀವು ತೋರಿಸ್ರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಾವು ಯಾವತ್ತೂ ಕೀಳರಿಮೆ ಅನ್ನೋದನ್ನ ನಮ್ಮಲ್ಲೇ ನಾವು ಹುಟ್ಟಿಸ್ಕೊಂಡ್ವಿ ಅಂದ್ರೆ ಅದು ಮತ್ತೊಂದು ಕಡೆ ನಾವು ಏನೋ ನಮ್ಮಲ್ಲಿರುವಂಥ ಪ್ರತಿಭೆಯನ್ನ ತೋರ್ಸಕ್ಕೆ ಅವಕಾಶ ಸಿಗಲ್ಲ. ನಾವು ಯಾವತ್ತೂ ಹೇಳ್ಬೇಕು, we are fit to handle everything ಅಂತ. ನಮ್ಗೆ ಎಲ್ಲದನ್ನೂ ಹ್ಯಾಂಡಲ್ ಮಾಡುವಂತ ಶಕ್ತಿ ಆ ಭಗವಂತ ಕೊಟ್ಟಿದ್ದಾನೆ, ಅದನ್ನ ನಾವು ಹ್ಯಾಂಡಲ್ ಮಾಡ್ಕೊಳ್ತೀವಿ ಅನ್ನೋದನ್ನ ಇರಬೇಕು. ನಮ್ಗೆ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಪಾಪ ಹೆಣ್ಮಗಳು ಕಣೋ ಬಿಟ್ಬಿಡ್ರೋ ಅವರಿಗೆ ಅಂತ. ನಮ್ಮ ಮನೇಲಿ ಯಾರೋ ನನಗೆ ಪಾಪ ಅನ್ಬೇಡ ಪಪ್ಪ ನೀನ್ ಅಂತೀನಿ ನಾನು ನಮ್ಮ ಅಪ್ಪಗ. ನಾ ಹೆಣ್ಮಗಳು ಅಂತೇಳಿ ನಾನು ಪಾಪ ಅನ್ಬೇಡ್ರಿ, ನನ್ನಲ್ಲಿ ಒಂದು ಎಬಿಲಿಟಿ ಅದ, ಆ ಎಬಿಲಿಟಿನ ನಾ ಹೊರ ಹಾಕೋ ಶಕ್ತಿನೂ ನನಗೆ ದೇವ್ರು ಕೊಟ್ಟಾನ, ಹಂಗಾಗಿ ನನಗೆ ಪಾಪ ಅನ್ಬೇಡ ಪಪ್ಪ ಅಂತೀನಿ. ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಹಿಂಗೆ ಪಾಪ ಹೆಣ್ಮಗು ಬಿಟ್ಬಿಡು ಅಂತ. ಪಾಪ ಹೆಣ್ಮಗು ಅನ್ಬೇಡ್ರಿ, ಗಂಡ್ಮಕ್ಳಿಗಿಂತ ಜಾಸ್ತಿ ಹೆಣ್ಮಕ್ಳ ಸಾಧನೆ ನಾವು ಮಾಡೀವಿ ಅಂತ ಹೇಳ್ತೀನಿ ನಾನು. ಅದಕ್ಕೆ ಪಾಪ ಅನ್ನೋದು ಯಾವಾಗ ಬರ್ತೈತೆ ಅಂದ್ರೆ ನಮಗೆ ಏನೂ ಆಗಲ್ಲಪ್ಪ ನಮ್ಮ ಕೈಲೇ ಅಂದಾಗ ಮಾತ್ರ ಪಾಪ ಅನ್ನೋ ಪದ ಬಳಸ್ಬೇಕು. ನಮ್ಮ ಕೈಲಿ ಎಲ್ಲ ಆಕೈತಿ ಅಂದಾಗ ನಾವು ಅದು ಪ- ಪದಗಳನ್ನೇ ಬಳಸೋದು ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಇದ್ದಂಥ ಅವಕಾಶಗಳನ್ನ ಸರಿಯಾಗಿ ಸದುಪಯೋಗ ಮಾಡ್ಕೊಳ್ರಿ. ಹಾಗೆ ಎಲ್ಲ ಬಿ ಆರ್ ಡಬ್ಲ್ಯೂಗಳು ಇದ್ದಾರೆ ಇಲ್ಲಿ. ಈ ಒಂದು ಇಲಾಖೆಗೆ ನಾನು ತಾಲೂಕಾ ನೋಡಲ್ ಆಫೀಸರ್ ಇರ್ತೀನಿ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರು ಖಂಡಿತ ನೇರವಾಗಿ ನೀವು ನನ್ನನ್ನು ನೇರ.